3 ಪ್ಲಸ್ 1/4 ಪ್ಲಸ್ 2/5 ಅಂತಿದೆ ಅಂತ ತಿಳ್ಕೊಳ್ಳಿ. ನೋಡಿ, ಇಲ್ಲಿ ಲಾಸಹವನ್ನು ಕಂಡುಹಿಡಿಲಿಕ್ಕಾಗಲ್ಲ ನಮಗೆ, ಅರ್ಥ ಆಯ್ತಲ್ಲ? ಈ ರೀತಿ ಭಿನ್ನರಾಶಿಗಳು ಛೇದ ಎಲ್ಲ ಸೇಮ್ ಸೇಮ್ ಡಿಫ್ರೆಂಟ್ ಇದೆ, denominator ಎಲ್ಲ ಬೇರೆ ಬೇರೆ ಇದೆ. ನಾವು LCM find out ಮಾಡಲಿಕ್ಕಾಗಲ್ಲ. 3 4 5 ಎಲ್ಲ ಒಂದೇ ಟೇಬಲಲ್ಲಿ ಡಿವೈಡ್ ಆಗಲ್ಲ. ಆಗ ನಾವೇನು ಮಾಡಬೇಕಂದ್ರೆ 3 ಇಂಟು 4 ಇಂಟು 5 ಎಷ್ಟಾಗುತ್ತೆ? 3 3 4 ಝ 12, 12 5 ಝ ಎಷ್ಟು ಬಂತು ಮಕ್ಕಳೇ? 60 ಬಂತು. ಓಕೆನಾ? ಈಗ 60 ಬಂತು. ಇದನ್ನು 2 ಟೈಪಾಗಿ ನಾವು ಆ್ಯಡ್ ಮಾಡ್ಬೋದು. ಲಾಸ್ಟ್ ಕ್ಲಾಸಲ್ಲಿ ಕಲಿಸ್ದಂಗೆ ಸಿಂಪ್ಲಾಗಿ ಹೇಗೆ ಮಾಡ್ಬೋದು ಅಂತ ನೋಡೋಣ. 3 ಎಷ್ಟು ಝ, ನೀವು ನೋಡಿ 3 ಟೇಬಲ್ ನಿಮಗೆ ಹೇಳಲಿಕ್ಕೆ ಬರ್ತದೆ ಗೊತ್ತಿಲ್ಲ ನಮಗೆ. 3 2 ಝ 6 ಬರ್ತದೆ, ಆಗ 20. ಆಗ 1/3ಯನ್ನು 20ಯಿಂದ ಮಲ್ಟಿಪ್ಲೈ ಮಾಡಬೇಕು, ಇಂಟು 20 ಡಿವೈಡೆಡ್ ಬೈ 20. ಯಾಕಂದರೆ ನಾವು ಡಿನಾಮಿನೇಟರನ್ನು ಛೇದವನ್ನು ಸೇಮ್ ಮಾಡ್ತಾ ಇದ್ದೀವಿ. ಅದೇ ಥರ 1/4 ಇಂಟು 4 ಎಸ್ ನೋಡಿ 60ಯನ್ನು ಡಿವೈಡ್ ಮಾಡಿ, 60ಯನ್ನು 4ರಿಂದ ಡಿವೈಡ್ ಮಾಡಿ, 4 1 ಝ 4 1 ಝ 4 1 4 2 ಉಳ್ಕೊಳ್ತದೆ 20, 4 5 20, 15 ಆಗುತ್ತೆ. ಅರ್ಥ? ಸೊ 1/4ನ್ನು 15/15ಇಂದ ಮಲ್ಟಿಪ್ಲೈ ಮಾಡ್ತೀರಾ. 2/5. ಓಕೆ, ಈಗ ಪುನಃ 60ಯನ್ನು 5ಇಂದ ಡಿವೈಡ್ ಮಾಡಿ, 5 1 ಝ 5 1 ಝ ಇಲ್ಲಿ 10 ಆಯಿತು, 5 2 ಝ 10. ಆಗ ಇದನ್ನು ಯಾವುದರಿಂದ ಮಲ್ಟಿಪ್ಲೈ ಮಾಡಬೇಕು? 12/12 ಮಾಡಬೇಕು. ಹೀಗೆ ಮಾಡೋದ್ರಿಂದ ನಮಗೆ denominator ಸೇಮ್ ಆಗುತ್ತೆ. Denominator ಸೇಮ್ ಆಗಿಬಿಟ್ರೆ ಈಸಿಯಾಗಿ ಮಾಡ್ಬೋದು. 20 1 ಝ 20, 23ಲಿ 60, 23 ಝ 60. ಓಕೆ, ಇದು ಅಷ್ಟೇ 15/60, ಇದು 24/60. ಆಗ 60 ಎಲ್ಲವನ್ನು ಆ್ಯಡ್ ಮಾಡಿ, 20 ಪ್ಲಸ್ 15 ಪ್ಲಸ್ 24, ಈಗೇನಾಯಿತು? 20 40 50 59, 59/60, 59/60 ಆಗುತ್ತೆ. ಅರ್ಥ ಆಯ್ತಲ್ವಾ? ಈಸಿ ಇದೆಯಲ್ವಾ? ಈ ರೀತಿ ಬಂದಾಗ ಯಾವಾಗ ಇದು LCM find out ಮಾಡಲಿಕ್ಕಾಗೋದಿಲ್ಲ, ಲಾಸಹ ಕಂಡುಹಿಡಿಯೋಕ್ಕಾಗಲ್ಲ, ಎಲ್ಲ ಬೇರೆ ಬೇರೆ ಇದೆ, ಛೇದ ಬೇರೆ ಬೇರೆ ಇದ್ದಾಗ ಈ ರೀತಿ ಛೇದ ಒಂದೇ ಥರ ಇದ್ದಾಗೂ LCM find ಇದು ಮಾಡ್ಬೋದು. ಅಥವಾ ಇದನ್ನು ಈ ರೀತಿ ಬರೆಯೋದು, ಹೀಗೂ ಮಾಡ್ಬೋದು ಮಕ್ಕಳಿಗೆ. ಹೇಗೆ ಅಂತ ಹೇಳಿದ್ರೆ 1/3 ಪ್ಲಸ್ 1/4 ಪ್ಲಸ್ 2/5 ಅಂತ. ಈಗ ನೀವು ಇದನ್ನೆಲ್ಲ ಯಾಕೆಂತಂದರೆ ಇದು ಒಂದೇ ಮಗ್ಗಿಂದ ಒಂದೇ ಟೇಬಲಿಂದ ಹೋಗಲ್ಲ. ಆಗ ನಮ್ಗೆ ಏನು ಮಾಡಬೇಕು, LCM find out ಮಾಡೋದು ಅಂತ ಹೇಳಿದ್ರೆ ಹೀಗೇ ಮಾಡಬೇಕು. 3 ಇಂಟು 4 ಇಂಟು 5. ನೀವು ಹೀಗೆ ಮಾಡಿದ್ರೂ ಅದೇ ಸಿಗೋದು ನೋಡಿ. ಇಲ್ಲಿ 3 4 5 ಅಂತಿದೆ ಅಲ್ವಾ? ಈಗ ಯಾವ ಟೇಬಲಿಂದ ಫಸ್ಟ್ ನೀವು 3ಇಂದ ಬರೀತೀರ, 3 1 ಝ 3, 4ನ ಹಾಗೆ ಬರೀತೀರಿ, ಯಾಕೆಂದರೆ 4 ಡಿವೈಡ್ ಆಗಲ್ಲ. ನೆಕ್ಸ್ಟ್ 5ನ ಬರೀತೀರ, ನೆಕ್ಸ್ಟ್ 4 4 1 5ನ್ನು ಹಾಗೆ ಬರೀತೀರ, next 5. Same, instead of doing that one, just you do write like this. Okay, 3 into 4 into 5. Okay, ಆಗ 3 ಇಂಟು 4 ಇಂಟು 5 ಎಷ್ಟು ಬರುತ್ತೆ? 60 ಬರುತ್ತೆ. So you write that one in the denominator. Okay, ಈಗ ಏನು ಮಾಡಬೇಕಂದ್ರೆ ಈ 1/3 ಇದೆಯಲ್ವಾ, 1/3 ಇಂಟು 60 ಅಂತ ಮಾಡಿ. ಈ LCM ಏನು ಸಿಕ್ಕಿದೆಯೋ ಅದನ್ನು ಇಲ್ಲಿ ಬರೀರಿ. 3 1 ಝ 3 2 ಝ 6, ಈ 0ನ ಹಾಗೆ ಬರೀತೀರಾ. ನಾನು ಡೈರೆಕ್ಟ್ ಇಲ್ಲಿ 20 ಅಂತ ಬರಿತೀನಿ, ಪ್ಲಸ್, ಓಕೆನಾ? Next 1 by 4, 1 by 4 into LCM ಎಷ್ಟು ಸಿಕ್ಕಿದೆ ನಮಗೆ? We got 60. So write that one. 4 1 ಝ 4 1 ಝ. ಸೊ ಇಲ್ಲಿ 4 1 ಝ 4 ಆದರೆ ಇಲ್ಲಿ 6 ಇರೋದು. 4 1 ಝ 4 ಆದರೆ ಎಷ್ಟು ಬೀಳುತ್ತೆ? 2. ಸೊ 20. ಆಗ 20 ಆಯಿತು. 4 ಎಸ್ ಝ 20 ಆಯಿತು, 4 5 ಝ 20. So write 15 <coughs> plus next one, 2 by 5 into that LCM 60, ಓಕೆನಾ? 5 1 ಝ 5 1 ಝ, ಇಲ್ಲಿ ಎಷ್ಟು ಇದೆ? 5 1 ಝ 5 ಬಂತು, ಇಲ್ಲಿ 6 ಇರೋದು. 5 1 ಝ 5 ಅಂತ ಹೇಳಿದರೆ remaining 1. So that will write it smally like this. So 10 ಐತೆ. ಆಗ 5 2 ಝ 10 ಆಗುತ್ತೆ. 12 2 ಝ ಎಷ್ಟಾಯಿತು? 24, ಓಕೆನಾ? What we got here, same thing we'll get here also. Same only, the method is little bit different, that's all. So add now this one, you will get 59 by 60. Easy ಇದೆಯಲ್ವಾ? ಹೇಗೆ ಬೇಕಾದರೂ ಮಾಡ್ಬೋದು, ಈ ರೀತಿ ಬೇಕಾದರೂ ಮಾಡ್ಬೋದು, ಈ ರೀತಿ ಬೇಕಾದರೂ ಮಾಡ್ಬೋದು. ಸೊ ಫ್ರ್ಯಾಕ್ಷನ್ ಎಡಿಷನ್ ಕಲ್ತಿರೋದು ಇಂಪಾರ್ಟೆಂಟ್, ಸೇಮ್ ಅಲ್ವಾ? ಅದಕ್ಕೆ ಈ ಥರದ್ದು ಪ್ರಾಬ್ಲಮ್ಸ್ ಬಂದಾಗ LCM ಅಂದರೆ ಈ ಥರ ಸೇಮ್ ಟೇಬಲ್, ಯಾವ ಟೇಬಲಿಂದ ಹೋಗದೇ ಇರುವಂತಹ ಪ್ರಾಬ್ಲಮ್ಸ್ ಬಂದಾಗ ಈ ರೀತಿ ನಾವು ಫೈಂಡ್ ಔಟ್ ಮಾಡೋದು. Next one, plus 1 by 8 plus 1 by 5 ಅಂತ ಕೊಟ್ಟಿದ್ದಾರೆ ಅಂತ ತಿಳ್ಕೊಳ್ಳಿ. ಈಗ 4 ಮತ್ತು 8 ಒಂದೇ ಟೇಬಲಲ್ಲಿ ಹೋಗುತ್ತೆ, 4 8 5. ಸೊ ಈ ರೀತಿ ಹೋಗೋದಾದರೆ ನಾವೇನು ಮಾಡಬೇಕು? ಫಸ್ಟ್ ಸ್ಟೆಪ್ 4 1 ಝ 4, 4 1 4, 4 2 8, 5 ಹಾಗೆ ಬರೆಯೋದು, ಓಕೆನಾ? ನೆಕ್ಸ್ಟ್ ಈಗ ಇದು ಯಾವುದು ಒಂದೇ ಟೇಬಲಲ್ಲಿ ಹೋಗಲ್ಲ ಮಕ್ಕಳೇ, ನಾವು ಡೈರೆಕ್ಟ್ 4 ಇಂಟು 1 ಇಂಟು 2 ಇಂಟು 5 ಅಂತ ಬರೆಯೋಣ, ಓಕೆನಾ? 4 ಇಂಟು 1 ಇಂಟು 2 2 ಇಂಟು 5 ಅಂತ ಬರೀರಿ, ಮಲ್ಟಿಪ್ಲೈ ಮಾಡಿ. 4 1 4 ನಿಮ್ಗೆ ಗೊತ್ತಿದೆ, 4 1 ಝ 4, 4 2 ಝ 8. ನೋಡಿ, ಇದನ್ನು ಮಲ್ಟಿಪ್ಲೈ ಮಾಡಿ 4 1 ಝ 4, ಆಮೇಲೆ ಇಂಟು ಇದನ್ನು ಮಾಡೋದು. ಅರ್ಥ ಆಯ್ತಲ್ವಾ? ಈಗ ಅರ್ಥ ಆಗಿದೆ ಅಂತ ತಿಳ್ಕೊಳ್ತೀನಿ. ಇದನ್ನ ಮಲ್ಟಿಪ್ಲೈ ಮಾಡಿದಾಗ ನಂಗೆ ಸಿಗೋದು 4. ಆಮೇಲೆ ಈ ಆನ್ಸರ್ ಜೊತೆ ಇದನ್ನು ಮಲ್ಟಿಪ್ಲೈ ಮಾಡಿದಾಗ 4 2 ಝ ಎಷ್ಟಾಯ್ತು ನನಗೆ? 4 2 ಝ 8. ಮತ್ತು 8 ಈ 5ಯನ್ನು ಮಲ್ಟಿಪ್ಲೈ ಮಾಡೋದು, 8 5 ಝ ಎಷ್ಟು? 40. ಅರ್ಥ ಆಯ್ತು ಅಂತ ತಿಳ್ಕೊಳ್ತೀನಿ. ಸೊ ನಾನೇನು ಮಾಡ್ತೀನಿ, 40ಯನ್ನು ಹೀಗೆ ಬರಿತೀನಿ. ಇಲ್ಲದಿದ್ದರೆ ನೀವೇನು ಮಾಡ್ಬೋದು, ಮಲ್ಟಿಪ್ಲೈ ಮಾಡಿಬಿಟ್ಟು ಮಾಡಲೂಬೋದು, ಅಥವಾ ಇದು ಈಸಿ ಅಂದರೆ ಈ ಮೆಥಡನ್ನು ಫಾಲೋ ಮಾಡಿ. ಈಗ 4 ಎಸ್ 40 ಅಂತ ನೋಡಬೇಕಾದ್ರೆ 1 ಬೈ 4 ಇಂಟು 40 ಅಂತ ಮಾಡ್ಕೊಳ್ಳಿ. 4 1 ಝ 4 10 ಝ, ಓಕೆನಾ? ಈ 10ನ್ನು ಇಲ್ಲಿ ಬರ್ಕೊಳ್ಳೋದು, ಓಕೆ. 10 1 ಝ ಎಷ್ಟಾಗುತ್ತೆ? 10 ಆಗುತ್ತೆ. ಪ್ಲಸ್ ಈಗ 8 ಎಸ್ ಝ 40, 8 5 ಝ, ಆ 5ಯನ್ನು ಇಲ್ಲಿ ಬರ್ಕೊಳ್ಳಿ, 5 1 ಝ 5, ಓಕೆನಾ? ಪ್ಲಸ್ 5 8 ಝ 40 ಅಂತ 5 8 ಝ, ಸೊ 1 ಇಂಟು 8, ಒಂದೆಂಟ್ಲಿ ಎಷ್ಟು ಬರುತ್ತೆ? 8 ಬರುತ್ತೆ. ಆ್ಯಡ್ ಮಾಡಿ ನ್ಯೂಮರೇಟ್ರಲ್ಲಿ ಇರೋದನ್ನೆಲ್ಲ, ಮೇಲಿರೋದನ್ನೆಲ್ಲ ಈಗ ಏನು ಮಾಡಬೇಕು? ಪ್ಲಸ್ ಮಾಡಬೇಕು. 18 20 23 ಅಲ್ವಾ? 23/40. ಈಸಿ ಇದೆಯಲ್ವಾ? ಸೊ ಇದು ಫ್ರ್ಯಾಕ್ಷನ್ ಅಡಿಷನ್. ಯಾವಾಗ 3 4 5 ಎಷ್ಟು ನಮ್ಮ ಇದು ಕೊಟ್ಟಿದ್ರು ನೀವು ಇದೇ ಥರ ಮಾಡೋದು ಮಕ್ಕಳೇ. ಫಸ್ಟ್ LCM find out ಮಾಡ್ಕೊಳ್ಳೋದು. LCM find out ಮಾಡಲಿಕ್ಕೆ ಸೇಮ್ ಟೇಬಲ್ನ ಡಿವೈಡ್ ಮಾಡಲಿಕ್ಕಾದರೆ ಡಿವೈಡ್ ಮಾಡಿ LCMನ್ನು ಫೈಂಡ್ ಔಟ್ ಮಾಡಿ ಇದೇ ಥರ ಸೇಮ್ ಮೆಥಡ್. ಈಗ plus 1 by 3 by 15 plus 4 by 18. So ಈಗ 6 15 18 ಕೊಟ್ಟಿದ್ದಾರೆ. ನಾವು ಇಲ್ಲಿ 6 15 8 ಇದೆ. LCM find out ಮಾಡೋಣ. ಇಲ್ಲಿ ಬರ್ಕೊಳ್ಳಿ 6 15 18. ಯಾವ ಟೇಬಲಲ್ಲಿ ಹೋಗುತ್ತೆ? 2 ಅಲ್ಲಿ ಹೋಗುತ್ತೆ. 2 3 ಝ 6, ಆದರೆ 15 ಹೋಗುತ್ತಾ? ಇಲ್ಲ. 15ನ್ನು ಹಾಗೇ ಬರಿತೀರ, 15 ಎರಡನೇ ಮಗ್ಗಿಲಿ ಹೋಗಲ್ಲ. ಸೊ 18 ಹೋಗುತ್ತೆ, 18 ಹೋಗುತ್ತೆ. 2 9 ಝ 18. ಈಗ ಯಾವ ಟೇಬಲಲ್ಲಿ ಹೋಗುತ್ತೆ ಇದು? ಇಷ್ಟು 3ಯಲ್ಲಿ ಹೋಗುತ್ತೆ. 3 ಒಂದ್ಲಿ 3 1 ಝ 3 5 ಝ 3 3 ಝ, ಓಕೆನಾ? ಈಗ ಇದು ಯಾವುದಾದ್ರೂ ಸೇಮ್ ಟೇಬಲಲ್ಲಿ ಹೋಗುತ್ತಾ? ಇಲ್ಲ, ಪುನಃ ಮಾಡ್ಕೊಂಡಿರೋ ಅವಶ್ಯಕತೆ ಇಲ್ಲ. ಏನು ಮಾಡ್ತೀರಾ? 2 ಇಂಟು 3 ಇಂಟು ಯಾವ 2, ಈ 2ನ ಬರೆದಿದ್ದಿಲ್ಲಿ, ಇದನ್ನು ಇಲ್ಲಿ ಬರೆದಿದ್ದೀನಿ, ಈ 3ಯನ್ನು ಇಲ್ಲಿ ಬರೆದಿದ್ದೀನಿ. ಆಮೇಲೆ ಏನು ಬರಿಬೇಕು? ಇಂಟು 1 ಇಂಟು 5 ಇಂಟು 3. ಈಗೇನು ಮಾಡಬೇಕು? ಇದರನ್ನು ಮಲ್ಟಿಪ್ಲೈ ಮಾಡಿ. 2 3 ಝ 6 ಬರ್ತದೆ. ಇಂಟು ಇದನ್ನು ತಗೊಳ್ತೀನಿ 1, 6 1 ಝ ನಿಮಗೆ ಗೊತ್ತು 6. ನೆಕ್ಸ್ಟ್ ಇಂಟು ಯಾವ್ದು ಮಾಡಬೇಕು? 5 ಮಾಡಬೇಕು. ಈ 5ಯನ್ನು 6 5 ಝ ಎಷ್ಟು ಬರ್ತದೆ? 30 ಬರುತ್ತೆ. ಇಂಟು ಈ 3ಯನ್ನು ಕೆಳಗೆ ಬರ್ಕೊಳ್ತೀನಿ. 3 30 ಝ ಎಷ್ಟು ಬರ್ತದೆ? 3 0 ಝ 0, 3 3 ಝ 9, 3 3 9, 90 ಬರ್ತದೆ. ಸೊ LCM ಎಷ್ಟು ಬಂತು ನಮಗೆ? 90 ಬಂತು. ಈಗ ಏನು ಮಾಡ್ತೀರಾ? 1 ಬೈ 6 ಇಂಟು 90 ಅಂತ ಬರಿತೀರ, ಓಕೆನಾ ಮಕ್ಕಳೇ? ಈಗ 6 1 ಝ 6 1 ಝ 6, ಇಲ್ಲಿ 6 1 ಝ 6 ಎಷ್ಟಿದೆ? ಇಲ್ಲಿ 9 ಇದೆ. 9ಇಂದ 6ಅನ್ನು ಮೈನಸ್ ಮಾಡಿದ್ರೆ ಎಷ್ಟು ಬಂತು? 3. ಅದನ್ನು ಸಣ್ಣದಾಗಿ ಪೆನ್ಸಿಲಲ್ಲಿ ಬರ್ಕೊಳ್ಳಿ, ನಿಮಗೆ ಮಾತ್ರ ಗೊತ್ತಾಗಬೇಕು. ಆಗ ಇದೇನಾಯಿತು? 30 ಆಯಿತು. 6 ಎಸ್ 6 5 ಝ 30. ಸೊ ಎಷ್ಟು ಆನ್ಸರ್ ಬಂತು ಇಲ್ಲಿ? 15. ಸೊ ನಾನಿಲ್ಲಿ ಏನು ಬರಿತೀನಿ? 15 ಅಂತ ಬರಿತೀನಿ. ಅರ್ಥ ಆಯ್ತಲ್ಲ ಮಕ್ಕಳೇ? 6 ಒಂದ್ಲಿ 6 ಒಂದ್ಲಿ 6, ಎಷ್ಟು ಉಳೀತದೆ? 9ರಿಂದ 6 ಕಳೆದ್ರೆ 3 ಉಳೀತದೆ. ಆಗ ಸಣ್ಣದಾಗಿ ಬರ್ದಿರೋ 30 ಅಂತ ಆಯಿತು ಇದು, ಆಯಿತಾ? 6 5 30, ಆಗ 15 ಬಂತು. ನೆಕ್ಸ್ಟ್ ಯಾವುದು? 3 ಬೈ 15 ಇಂಟು ಎಷ್ಟು ಮಾಡಬೇಕು? 90. ಈಗ ಎಷ್ಟು ಜನರಿಗೆ 15ನೇ ಟೇಬಲ್ಸ್ ಗೊತ್ತಿತ್ತು ಅಂತ ಗೊತ್ತಿಲ್ಲ, ಕಲ್ತಿರಬೇಕು.
ಆದಷ್ಟು ಕಲೀರಿ, ಕಲಿಯದಿದ್ದರೆ ನೀವು ಮಲ್ಟಿಪ್ಲೈ ಮಾಡಿ ಮಾಡಬೇಕಾ, ಓಕೆನಾ? ಆಗ 9 6 3 ಎಷ್ಟಾಗುತ್ತೆ? 18 ಆಗುತ್ತೆ. 6 3 18. ಆಗ ಇಲ್ಲಿ ನಾನು ಎಷ್ಟು ಬರಿಬೇಕು? 18 ಅಂತ ಬರಿಬೇಕು. ಪ್ಲಸ್ ಈಗ ಇದನ್ನು ಬರಿತೀನಿ, 4/18 ಇಂಟು 90. 18 ಒಂದ್ಲಿ 18, ಐದ್ಲಿ 90, ಓಕೆನಾ? 5 4 ಎಷ್ಟು ಬರ್ತದೆ? 20. ಈಗ ಇದನ್ನೆಲ್ಲ ಕೂಡಿಸಿ ಎಷ್ಟು ಬಂತು? 8 5 13, 13 1 2 1 3 4 1 5, 53/90. ಸೇಮ್ ಇದೇ ಥರ ಎಲ್ಲ ಲೆಕ್ಕವನ್ನು ಮಾಡೋದು ಮಕ್ಕಳು, ಅರ್ಥ ಆಯ್ತಲ್ವಾ?